ಇವತ್ತು ನಾನು ನಿಮಗೆ ಬಿಸಿಬೇಳೆಬಾತ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದರಲ್ಲೂ ಹೋಟ್ಲಲ್ಲಿ ದಿಢೀರಾಗಿ ಬಿಸಿಬೇಳೆಬಾತನ್ನ ಹೇಗೆ ಮಾಡ್ತಾರೆ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ಬಿಸಿಬೇಳೆಬಾತ್ ಪೌಡ್ರ್ ಮಾಡೋಕ್ಕೆ ಏನೇನು ಬೇಕು ಅಂತ ಹೇಳಿ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಕೊತ್ತಂಬರಿ ಕಾಳು ಬೇಕು, ಜೀರಿಗೆ, ಒಣಮೆಣಸು, ಸ್ವಲ್ಪ ಕಾಳು ಮೆಣಸು ಮತ್ತು ಗೋಡಂಬಿ, ಒಂದು ತುಂಡು ಚಕ್ಕೆ, ಸ್ವಲ್ಪ ಮರಾಠ ಮೊಗ್ಗು, ಒಂದು ಸ್ಪೂನ್ ಮರಾಠ ಮೊಗ್ಗು. ಏನೇನು ಬೇಕು ಅಂತ ಮೆಜರ್ಮೆಂಟ್ ತೋರಿಸ್ತೀನಿ ನಿಮಗೆ ಇವಾಗ ಹುರಿತಾನೆ ಹೇಳ್ತೀನಿ. ಈ ಗ್ಯಾಸ್ ನೋಡಿ, ಈಗ ಬಾಣಲಿ ಕಾದ ನಂತರ ನಾನು ಕೊತ್ತಂಬರಿ ಅಥವಾ ಅವೀಸ್ ಕಾಳು ಹಾಕ್ಕೊಳ್ತಾ ಇದ್ದೀನಿ. ನಾನು ಅರ್ಧ ಕೆ ಜಿ ರೈಸ್ಗೆ ಎಷ್ಟು ಬೇಕು ಅಂತ ಹೇಳ್ತೀನಿ. ನಾನು ಇದು ನಾಲ್ಕು ಚಮಚ ಅವೀಸ್ ತಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹುರಿಬೇಕು. ಸ್ವಲ್ಪನೇ ಎಣ್ಣೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗಬೇಕು ಇದು ಗಮ್ ಅಂತ ಹೇಳಿ. ಕೊತ್ತಂಬರಿ ಸ್ಮೆಲ್ ಬಂದ ನಂತರ ಅಷ್ಟೇ, ಜಾಸ್ತಿ ಏನು ಬೇಡ, ಸ್ವಲ್ಪ ಅದು ಸ್ಮೆಲ್ ಕೊತ್ತಂಬರಿ ಸ್ಮೆಲ್ ಬಂದ ತಕ್ಷಣ ಇಳಿಸ್ಬೇಕು ಇದನ್ನು. ಈಗ ಒಂದು ಸ್ಪೂನು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದು ನಾಲ್ಕು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಇದು ಒಂದು ಸ್ಪೂನ್ ಸಾಕು. ಒಂದು ಸ್ಪೂನ್ ಜೀರಿಗೆ, ಅರ್ಧ ಕೆ ಜಿಗಷ್ಟೇ ಹೇಳ್ತಾ ಇರೋದು. ನಾನು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಗುಂಟೂರು ಮೆಣಸಿನ್ಕಾಯಿ ಆದರೆ ನೀವು ಖಾರ ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೋಬೇಕು. ನಾನು ಇದು ಎಂಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅಂದರೆ ಇದು ಖಾರ ಕಡಿಮೆ ಇರುತ್ತೆ, ಹಾಗಾಗಿ ಎಂಟು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸಣ್ಣ ಉರಿಯಲ್ಲೇ ಇದನ್ನು ಹುರಿಬೇಕು. ಮತ್ತು ಕಾಳು ಮೆಣಸು ಒಂದು ಸ್ಪೂನ್ ಕಾಳು ಮೆಣಸು ತೊಗೊಂಡಿದ್ದೀನಿ. ಕಾಳು ಮೆಣಸು ಒಂದು ತುಂಡು ಚಕ್ಕೆ. ಸ್ವಲ್ಪ ಸಣ್ಣ ಉರಿಯಲ್ಲೇ ಹುರ್ಕೋಬೇಕು. ಇದು ಪುಡಿ ಮಾಡಲಿಕ್ಕೆ ನಾವು ಒಂದು ಸ್ಪೂನ್ ಮರಾಠ ಮೊಗ್ಗನ್ನು ಹಾಕ್ಕೊಂಡಿದ್ದೀನಿ ಇದಕ್ಕೆ. ಮರಾಠ ಮೊಗ್ಗಿದ್ರೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆದಷ್ಟು ಮರಾಠ ಮೊಗ್ಗು ಹಾಕೋಬೇಕು ನೀವು. ಇದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಕುಟ್ಬೋದು, ಇಲ್ಲಾಂದರೆ ಮಿ ನಿಮ್ಮ ಕುಟ್ಟೋಕ್ಕಾಗಲಿಲ್ಲ ಅಂದರೆ ಮಿಕ್ಸಿ ಮಾಡ್ಕೋಬೇಕು. ಆದರೆ ಪೂರ್ಣ ನೈಸ್ ಮಾಡ್ಕೊಳ್ಳೋಂಗಿಲ್ಲ, ಸ್ವಲ್ಪ ಒರಟೊರಟಾಗಿರಬೇಕು. ಈಗ ನಾನು ಕಾಲು ಕಾಲು ಕೆ ಜಿ ಬೇಳೆನ ಬೇಯಿಸ್ಕೊಂಡಿದ್ದೀನಿ.
ಹೋಟ್ಲಲ್ಲಿ ಹೋಟ್ಲಲ್ಲೆಲ್ಲ ಮೊದಲೇ ಬೇಳೆನ ಬೇಯಿಸಿಟ್ಕೊಳ್ತಾರೆ, ಮತ್ತು ರೈಸು ಸಹ ರೆಡಿ ಇರುತ್ತೆ. ರೆಡಿ ಇದ್ದ ರೈಸು ಮತ್ತು ಬೇಳೆನ ಮಿಕ್ಸ್ ಮಾಡಿಬಿಟ್ಟು ಬಿಸಿಬೇಳೆಬಾತ್ ಪೌಡ್ರ್ ಮಾಡಿ ನಮಗೆ ಬಿಸಿಬೇಳೆಬಾತ್ ಮಾಡಿಕೊಡ್ತಾರೆ. ಅದೇ ಥರನೇ ನಾನು ನಿಮಗೆ ತೋರಿಸ್ತಾ ಇರೋದು. ಮೊದಲೇ ರೆಡಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ, ಬೇಳೆ ಬೇಯಿಸ್ಕೊಂಡಿದ್ದೀನಿ. ಈ ಬೇಳೆ ಬೇಯಿಸಿರೋದಕ್ಕೆ ನಾವೀಗ ಈ ಬೇಳೆಗೆ ನಿಮ್ಮ ಆಪ್ಷನ್, ಭಾಳ ಜಾಸ್ತಿ ಬೇಳೆ ತಿನ್ನೋರು ಜಾಸ್ತಿ ಬೇಳೆನೂ ಹಾಕ್ಕೋಬೋದು, ಕಡಿಮೆ ತಿನ್ನೋರು ಮನೇಲಿ ಇದ್ದಷ್ಟು ಬೇಳೆ ಹಾಕಿ ಮಾಡ್ಬೋದು, ಕಡಿಮೆ ಬೇಳೆಯನ್ನು. ನಾನೀಗ ಅನ್ನನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಅನ್ನ ರೆಡಿ ಇದೆ, ಅರ್ಧ ಕೆ ಜಿ ಅಕ್ಕಿ ಅನ್ನ ರೆಡಿ ಇದೆ. ಅದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು ಮತ್ತೊಮ್ಮೆ. ನಿಮಗೆ ಗಟ್ಟಿ ಬೇಕು ಅಂದರೆ ಗಟ್ಟಿ ಮಾಡ್ಕೋಬೋದು. ಬಿಸಿಬೇಳೆಬಾತು ಸ್ವಲ್ಪ ತಣ್ಣಗಿದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ಮತ್ತೆ ನಾನು ಸ್ವಲ್ಪ ಒಂದು ನೀರು ಹಾಕ್ಕೊಳ್ತಾ ಇದ್ದೀನಿ, ನೀವು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಇದು ಅನ್ನ ಮತ್ತು ಬೇಳೆ ಎರಡು ಚೆನ್ನಾಗಿ ಹೊಂದ್ಕೋಬೇಕು, ಅದಕ್ಕೆ ಸ್ವಲ್ಪ ಕುದಿಲಿಕ್ಕೆ ಬಿಡ್ತೀನಿ ನಾನೀಗ. ಈಗ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ಒಂದು ಬಾಣಲಿಯಲ್ಲಿ. ನಾನು ನಾಲ್ಕು ಸ್ಪೂನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇದು ಗೋಡಂಬಿನ ಕರೀಲಿ. ತುಪ್ಪ ಕಾದಿದೆ, ಕಾದಿರೋ ತುಪ್ಪಕ್ಕೆ ನಾನು ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗೋಲ್ಡ್ ಬಣ್ಣ ಬಂದ ತಕ್ಷಣ ತೆಗೆದುಬಿಡಬೇಕು. ಈ ಥರ ಗೋಲ್ಡ್ ಬಣ್ಣ ಬಂದ ತಕ್ಷಣ ತೆಗಿಬೇಕು. ಜಾಸ್ತಿ ಬಿಟ್ಟರೆ ಮತ್ತೆ ಕಪ್ಪಾಗುತ್ತೆ, ಮತ್ತು ಗೋಡಂಬಿ ಟೇಸ್ಟು ಹೊರಟೋಗ್ಬಿಡುತ್ತೆ. ಹಾಗಾಗಿ ನಾನು ತೆಗಿತಾ ಇದ್ದೀನಿ. ಈಗ ನಾನು ಈರುಳ್ಳಿನ ಫಸ್ಟ್ ತೋರಿಸಿದ್ನಲ್ಲ, ಆ ಈರುಳ್ಳಿನ ಸಣ್ಣಗೆ ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ. ತೆಳ್ಳಗೆ ಹೆಚ್ಕೋಬೇಕು, ತೆಳ್ಳಗೆ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಆಪ್ಷನ್ನು, ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ಆದರೆ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಫುಲ್ಲು ಕೆಂಪಾಗಬೇಕು, ಅಲ್ಲಿ ತನಕ ಸ್ವಲ್ಪ ಕಪ್ಪು ಬಣ್ಣ ಬಂದರೂ ಪರವಾಗಿಲ್ಲ, ಅಲ್ಲಿ ತನಕ ಹುರ್ಕೋಬೇಕು ಇದನ್ನು. ಇದು ಕೆಂಪು ಬಣ್ಣ ಬರೋ ಅಷ್ಟರಲ್ಲೇ ನೀವು ಏನು ಮಾಡಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಒತ್ತಿ ನನಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ.
ಇದು ರೈಸ್ ಆಗಿದೆ ನೋಡೋಣ. ನೋಡಿ, ರೈಸ್ ಇದು ಎರಡು ಬೇಳೆ ಮತ್ತು ರೈಸು ಎರಡು ಹೀಗೆ ಹೊಂದ್ಕೊಂಡಿದೆ. ಇದಕ್ಕೆ ನಾವು ಕುಟ್ಟಿಟ್ಕೊಂಡಿರೋ ಪೌಡ್ರನ್ನ ಈಗ ಹಾಕ್ಕೊಳ್ಬೇಕು. ಈಗ ನೋಡಿ, ಪೌಡ್ರು ಈ ಥರ ಇರಬೇಕು, ಪೂರ್ಣ ನೈಸ್ ಇರಬಾರ್ದು, ಹಿಂಗೆ ತರಿ ತರಿ ಇರಬೇಕು. ಕುಟ್ಟಿದ್ರೆ ಇನ್ನೂ ಟೇಸ್ಟ್ ಬರುತ್ತೆ. ಆದರೆ ನಾನು ಮಿಕ್ಸಿ ಮಾಡಿದ್ದೀನಿ. ಈ ಪೌಡ್ರನ್ನ ನಾವು ಎಷ್ಟು ಬೇಕೋ ನಮಗೆ ರೈಸ್ ನೋಡಿಕೊಂಡು ಹಾಕೋಬೋದು. ನಾನೀಗ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಾನು ಕೊಟ್ಟಿದ್ದು ಮೆಜರ್ಮೆಂಟ್ ಕರೆಕ್ಟ್ ಇದೆ, ಹಾಗಾಗಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಮಾಡಿ ಇಟ್ಕೋಬೋದು ಇದನ್ನು. ನಿಮ್ಗೆ ಯಾವಾಗ ಬೇಕು ದಿಢೀರ್ ಅಂತ ಹೇಳಿ ಮಾಡ್ಕೊಂಡಿರ್ಬೇಕು. ಈಗ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಒಂದು ಚಿಟಿಕೆ ಅರಿಶಿನ ಪುಡಿ. ನಿಮ್ಗೆ ಕಲರ್ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು. ಇನ್ನೊಂದು ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಈಗ ಮುಚ್ಚಿಟ್ಬಿಟ್ಟು ನಂತರ ಕರ್ದಿರೋ ಉಳ್ಳಾಗಡ್ಡೆನ ಅದ್ರ ಮೇಲೆ ಹಾಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ. ಅಂದರೆ ಉಳ್ಳಾಗಡ್ಡೆ ಇಷ್ಟು ಕೆಂಪಾಗಿದೆಯಲ್ಲ, ಈಗ ಇದನ್ನು ತೆಗಿಯೋಣ. ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಈಗ ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಈಗ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ, ಒಣಮೆಣಸು ಮತ್ತು ಕರಿಬೇವು, ಸ್ವಲ್ಪ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ ನಾನು, ಒಂದು ಅರ್ಧ ಸ್ಪೂನಷ್ಟು. ಹಿಂಗೆ ಇಲ್ದವರು ಸ್ಕಿಪ್ ಮಾಡ್ಬೋದು. ಒಗ್ಗರಣೆ ಆಯಿತು. ಈ ಒಗ್ಗರಣೆನ ಈಗ ಬಿಸಿಬೇಳೆಬಾತ್ ಮಾಡಿರೋ ರೈಸ್ಗೆ ಹಾಕ್ಕೊಂಡ್ಬಿಡ್ತೀನಿ. ಇದಕ್ಕೆ ಒಣ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ.
ಇದು ಹೋಟೆಲ್ ಶೈಲಿಯ ಬಿಸಿಬೇಳೆಬಾತು ರೆಡಿ. ಅನ್ನ ಇರುತ್ತೆ, ಬೇಳೆ ಇರುತ್ತೆ, ಬಿಸಿಬೇಳೆಬಾತ್ ಪೌಡ್ರು ಸಹ ರೆಡಿ ಇರುತ್ತೆ. ಒಗ್ಗರಣೆ ಒಂದು ಮಾಡಿಬಿಟ್ಟು ನಮಗೆ ಅವರು ಕೊಟ್ಬಿಡ್ತಾರೆ, ಬೇಗನೂ ಆಗುತ್ತೆ. ನೀವು ನಿಮ್ಮ ಮನೇಲಿ ಹೀಗೆ ಮಾಡಿಕೊಂಡು ಹೇಗಿದೆ ಅಂತ ತಿಳಿಸೋದು ಮರಿಬೇಡಿ. ಸಾಕಷ್ಟು ಜನ ನಮ್ಮ ಚಾನಲ್ನ ಲೈಕ್ ಮಾಡಿದ್ದೀರಾ ಮತ್ತು ಕಮೆಂಟ್ ಮಾಡಿದ್ದೀರಾ, ಅವರಿಗೆಲ್ರಿಗೂ ಧನ್ಯವಾದ ಹೇಳ್ತೀನಿ. ಹಾಗೆ ನಮ್ಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಬಿಸಿಬೇಳೆಬಾತ್ ರೆಡಿಯಾಗಿದೆ, ಈಗ ತಿನ್ನೋಣ ಬನ್ನಿ. ತಿನ್ನುವುದಕ್ಕೆ ತಿನ್ನೋಕ್ಕಿಂತ ಮುಂಚೆ ನಾವು ಕರಿದಿಟ್ಕೊಂಡಿರೋ ಉಳ್ಳಾಗಡ್ಡೆನ ಹಾಕ್ಕೋಬೇಕು, ಹಾಗೆ ಪಕ್ಷಿ ಗೋಡಂಬಿನೂ ಹಾಕ್ಕೋಬೇಕು. ಹಾಕ್ಕೊಂಡು ಸರ್ವ್ ಮಾಡಿ. ನಂತರ ಬಿಸಿ ಇರುವಾಗಲೇ ತಿನ್ನಬೇಕು. ಇದು ಬಿಸಿಬೇಳೆಬಾತು ಬಿಸಿ ಇರುವಾಗಲೇ ತಿಂದರೆ ಚೆನ್ನಾಗಿರುತ್ತೆ. ಹೀಗೆ ಹೋಟ್ಲಲ್ಲೂ ಸಹ ಬಿಸಿ ಬಿಸಿಯಾಗಿ ಕೊಡ್ತಾರೆ, ಅದೇ ಥರನೇ ಇದು ಸೇಮ್ ಮೆಥಡಲ್ಲೇ ಮಾಡಿರೋದ್ರಿಂದ ನೀವು ತಿಂದು ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸೋದು ಮಾತ್ರ ಮರಿಬೇಡಿ. ಆಯ್ತಿಲ್ಲ.